ಜಗತ್ತು ಅದರ ಪಾಡಿಗದು ನಡೆಯುತ್ತೆ. ಇವರು ಇವರ ಪಾಡಿಗಿವರು ಇರ್ತಾರೆ. ನಮ್ಮೆಲ್ಲರ ಸುತ್ತಮುತ್ತಲೇ ಇರೋರಿವರು. ಕಣ್ಣೆದುರಲ್ಲೇ ಇದ್ರು ಅವರು ನಮಗೆ ಅಪರಿಚಿತರು. ಇವರಿಲ್ಲದೆ ಜಗತ್ತಿನ ಚಕ್ರ ಮುಂದೆ ತಿರುಗಲ್ಲ. ಇವರು ನಮ್ಮವರು.
ನನ್ನ ಹೆಸರು narayan swamy. ನಾನು ಕಾಮಾಖ್ಯ ಥಿಯೇಟ್ರಲ್ಲಿ ಕ್ಯಾಶಿಯರ್ ಆಗಿದ್ದೀನಿ. ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದೀನಿ. ಆವಾಗೆಲ್ಲ ಸಂಬಳ ಕಮ್ಮಿ ಇತ್ತು, ಈಗ ಒಂದು ಸ್ವಲ್ಪ ಜಾಸ್ತಿ ಇದೆ. ಈಗ ಸ್ವಲ್ಪ ಪರವಾಗಿಲ್ಲ, ಮೇಂಟೈನ್ ಆಗ್ತಾಯಿದೆ. ರಜೆ ಅನ್ನೋದು ಇಲ್ಲ, ಇಲ್ಲಿ ವರ್ಷ ಪೂರ್ತಿ ಇಲ್ಲಿ ಕೆಲಸ ಮಾಡಲೇಬೇಕು. ನಮಗೆ ಬೇಕು ಅಂದಾಗ ಮಾತ್ರ ನಾವು ರಜೆ ಮಾಡಬೇಕು. ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಕಷ್ಟ ಅಂದ್ರೂ ಸುಖ ಇದೆ. ಏನಂದರೆ ಅದು ಕಮ್ಮಿನೇ ಸಿಗ್ಬೋದು, ಒಂದು ರೂಪಾಯಿ ಜಾಸ್ತಿನೇ ಸಿಗ್ಬೋದು, ಆದ್ರೂ ತೃಪ್ತಿ ಇದೆ ನಮಗೆ. ಈಗೆಲ್ಲ ಕೆಲಸ ಮಾಡೋರೆಲ್ಲ ಪರವಾಗಿಲ್ಲ, ಯಾಕಂದರೆ ಊರು ಬಿಟ್ಟು ಊರು ಬಂದಿರೋರ್ಗಾದರೆ ಕಷ್ಟ ಆಗುತ್ತೆ, ಇಲ್ಲೇ ಇರೋರ್ಗಾದರೆ ಈಸಿ ಆಗುತ್ತೆ. ಅವರೆಲ್ಲ ದುಡಿದು ಇಲ್ಲೇ ತಿಂದ್ಬಿಟ್ರೆ ಬರೋ ಸಂಬಳ ಎಲ್ಲ ಅಲ್ಲಿಗೆ ಹೋಗ್ಬಿಡುತ್ತೆ, ಮತ್ತು ಅವ್ರು ಉಳ್ಸೋಕ್ಕಾಗಲ್ಲ. ಏನಂದರೆ ಇಲ್ಲಿರೋರ್ಗಾದರೆ ಅನುಕೂಲ ಆಗುತ್ತೆ. ಇವಾಗ ನೂರು ಪಿಕ್ಚರಲ್ಲಿ ಯಾವುದೋ ಒಂದು ಎರಡು ಕಚ್ಕೊಂಡಂಗೆ. ಅವಾಗ ಹಂಗಲ್ಲ, ಹಾಕಿದ ಪಿಕ್ಚರೆಲ್ಲ ಹೌಸ್ಫುಲ್ಲೇ ಆಗೋದು. ಯಾಕಂದರೆ ಅವಾಗೆಲ್ಲ ಕಲರ್ ಟಿ ವಿ ಅನ್ನೋದು ಇರಲಿಲ್ಲ, white and black T V ಇತ್ತು. ವಾರ ಆದರೆ ಒಂದು ಪಿಕ್ಚರ್ ಹಾಕೋರು, ಎಲ್ಲ ಬಂದು ಥಿಯೇಟ್ರಲ್ಲೇ ನೋಡಬೇಕಾಯ್ತು. ಅವಾಗ ಜನಕ್ಕೆ ಏನಂದರೆ ಥಿಯೇಟ್ರಲ್ಲಿ ಬಂದು ನೋಡ್ಬೇಕಂದ್ರೆ ಒಂದು ಖುಷಿ ಇರೋದು ಅವಾಗ. ಇವಾಗ ಹಂಗಲ್ವಲ್ಲ, ಎಂಥ ಗುಡಿಸಲ್ಗೆ ಹೋದರೂ ಹೋಮ್ ಥಿಯೇಟ್ರ್ ಇಟ್ಕೊಂಡವ್ರೆ, ಅಲ್ಲೇ ನೋಡ್ಕೊತಾರೆ. ನಾವು ಇದನ್ನು ಇದು ಗೌರ್ಮೆಂಟ್ ಜಾಬ್ ಅಂತಲೂ ಹೇಳೋಕ್ಕಾಗಲ್ಲ, ಇದು ಯಾವಾಗ ಇಟ್ಕೊತಾರೆ ಯಾವಾಗ ಕಳಿಸ್ತಾ ಇರ್ತಾರೋ ಹೇಳೋಕ್ಕಾಗಲ್ಲ. ಇಟ್ಕೊಂಡ್ರೆ ಇಟ್ಕೊಬೋದು, ಹೋಗಂದ್ರೆ ಹೋಗ್ತಾ ಇರ್ಬೇಕು ನಾವು. ನಾವು ಒಂದು ನಾಲ್ಕು ಅಕ್ಷರ ಅವಾಗ ಓದಿದಿದ್ರೆ ನಾವು ಈ ಪೊಸಿಷನಲ್ಲಿ ಇರ್ತಾ ಇರಲಿಲ್ಲ. ಹೆಂಗೋ ನಾವು ಬೆಳಗ್ಗೆ ಹೋಗಿ ಸಂಜೆ ಬರೋ ಥರ ಆಗ್ತಾಯಿತ್ತು. ನಾವು ಆ ಇದೇ ಮೇನ್ ಡೇ ಬರಲಿಲ್ಲ, ಬಂದಿಲ್ಲಿ ಬಿದ್ವಿ, ಇವಾಗಲೂ ಇಲ್ಲೇ ಇದ್ದೀವಿ. ನನಗೆ ಮಾರ್ಚು ತ್ರೀ ನಮ್ಮ ವೈಫ್ದು ಹುಟ್ಟಿದಬ್ಬ ಇರುತ್ತೆ, ಆವತ್ತು ಮಾತ್ರ ಆರಾಮ ಜಾಲಿಯಾಗಿರ್ತೀವಿ. ಆವತ್ತೊಂದು ದಿವಸ ರಜೆ ಹಾಕ್ತೀವಿ, ಹೊರಗಡೆ ಹೋಗ್ತೀವಿ, ಇಲ್ಲ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಇಲ್ಲ ಒಂದು ಹೋಟ್ಲಿಗೆ ಹೋಗ್ತೀವಿ. ಆವತ್ತು ಮಾತ್ರ ತೃಪ್ತಿಯಾಗಿರ್ತೀವಿ, ಆರಾಮಾಗಿರ್ತೀವಿ ಅವತ್ತು.
ಇವರು ನಮ್ಮವರು.